ಹಾಯ್ ಹಲೋ ನಮಸ್ಕಾರ ಎಲ್ಲ ಟಗರ್ ಪ್ರೇಮಿಗಳಿಗೆ ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಗೆ. ಮತ್ತು ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಪ್ಪ ಅಂದರೆ ನಮ್ಮ ಚಾನಲ್ನಲ್ಲಿ ಮೂರು ಸಾವಿರ ಸಬ್ಸ್ಕ್ರೈಬರ್ಗಳನ್ನ ದಾಟಿದೆ. ಅದಕ್ಕಾಗಿ ಮತ್ತೊಮ್ಮೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ಖುಷಿ ವಿಷಯ ಏನಪ್ಪ ಅಂದರೆ ನಮ್ಮ ಚಾನಲ್ ಚಾನಲ್ ಮಾನಿಟೈಸೇಷನ್ ಆನ್ ಆಗಿ ಗೂಗಲ್ನಿಂದ ಆ್ಯಡ್ಸೆನ್ಸ್ ಪಿನ್ ಕೂಡ ಬಂದೈತಿ. ಅದಕ್ಕಾಗಿ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ನಿಮ್ಮ ಸಪೋರ್ಟ್ ಇದೇ ರೀತಿ ಇರೋದ್ರಿಂದ ನಾನು ಹೊಸ ಹೊಸ ವಿಡಿಯೋಗಳು ಮಾಡೋಕ್ಕೆ ಹುರುಪು ಬರುತ್ತೆ. ಅದಕ್ಕಾಗಿ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮತ್ತು ಬನ್ನಿ, ನಮ್ಮ ಟಗರ್ ಮರಿಗಳ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಯಾಕಪ್ಪ ಅಂದರೆ ಭಾಳ ದಿನದಿಂದ ವಿಡಿಯೋಗಳನ್ನ ಮಾಡಿರ್ಕಿಲ್ಲ, ಸ್ವಲ್ಪ ಕೆಲಸ ಇರೋ ಕಾರಣದಿಂದ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವಿಡಿಯೋನ ಹಾಕ್ತೀನಿ ಈ ಚಾನಲ್ನಲ್ಲಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಶುರು ಮಾಡೋಣ ಬನ್ನಿ. Google pin ಯಾವ ರೀತಿ ಇರುತ್ತೆ ಅಂದರೆ ಈ ರೀತಿಯಾಗಿ ಬರುತ್ತೆ. ಇದು ಒಂದು ಪೋಸ್ಟ್ ಬರುತ್ತೆ, ಈ ರೀತಿ ಇರುತ್ತೆ ನೋಡಿ, ಪೋಸ್ಟ್ಗೆ ಬರ್ತೈತಿ. ಈ ಥರ ಆರು ಅಂಕಿ ಪಿನ್ ಇರುತ್ತೆ. ಈ ಆರು ಅಂಕಿ ಪಿನ್ ತೆಗೆದು ನೀವು ನಿಮ್ಮ ಮಾನಿಟೈಸ್ನಲ್ಲಿ ಹಾಕಿದರೆ ನಿಮ್ಮ ಒಳಗಡೆ ಓಪನ್ ಮಾಡಿದರೆ ಈ ರೀತಿ ಇರುತ್ತೆ. You are pin ಅಂತ ಇದೆಯಲ್ಲ, ಇಲ್ಲೇ ಪಿನ್ ಇರುತ್ತೆ. ಈ ಪಿನ್ನನ್ನು ತೆಗೆದು ನೀವು ನಿಮ್ಮ ಮಾನಿಟೈಸ್ನಲ್ಲಿ ಹಾಕಿದರೆ ನಿಮ್ಮ ನಿಮ್ಮ ಚಾನಲ್ ಸಂಪೂರ್ಣವಾಗಿ ಮಾನಿಟೈಸನ್ ಆಗುತ್ತೆ. ಮತ್ತು ಯಾವುದೇ ಪೇಮೆಂಟ್ ಬಂದರೂ ಕೂಡ ರಿಸೀವ್ ಆಗುತ್ತೆ. ಮತ್ತು ಪೇಮೆಂಟ್ ಬರೋಕ್ಕೆ ಮುಖ್ಯ ಈ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಅಂತ ಇದೊಂದು ಮುಖ್ಯ ಬೇಕು. ಯಾಕಂದರೆ ಮೇನ್ ಇರೋದು ಈ ಗೂಗಲ್ ಆ್ಯಡ್ಸೆನ್ಸ್ದಿಂದನೇ. ನಮಗೆ ಪೇಮೆಂಟ್ ಬರೋದು ಗೂಗಲ್ದವರೇ ಕಳಿಸೋದ್ರಿಂದ your pin ನಮಗೆ ಪ್ರಮುಖವಾಗಿರ್ತೈತಿ. ಅದಕ್ಕಾಗಿ ನಿಮ್ಮೆಲ್ಲರ ಸಪೋರ್ಟ್ದಿಂದ ನನಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಕೂಡ ಬಂದೈತಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ದಿಂದ ಇನ್ನೂ ಹೆಚ್ಚಿನ ಟಗರ್ಗಳ ಬಗ್ಗೆ ವಿಡಿಯೋಗಳನ್ನ ಮಾಡ್ತೀನಿ. ಮತ್ತು tagaru sakanike ಯಾವ ರೀತಿ ಮಾಡ್ತಾರಂತ ಇನ್ನು ಮುಂದೆ ಅದನ್ನು ಕೂಡ ವಿಡಿಯೋಗಳನ್ನ ಮಾಡಿ ಹಾಕ್ತೀನಿ. tagaru sakanike ಆಗಲಿ ಅಥವಾ ಆಡು ಸಾಕಾಣಿಕೆ ಆಗಲಿ ಯಾವ ರೀತಿ ಮಾಡ್ತಾರೆ ಅಂತ ಶೆಡ್ಗಳಿಗೆ ಭೇಟಿ ನೀಡಿ ಅವರ ಅವ್ರ ಬಾಯಿಂದಲೇ ನಾನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಯಾವ ರೀತಿ ಸಾಕಾಣಿಕೆ ಮಾಡ್ತಾರೆ ಅಂತ ಒಂದು ಹೊಸ ಹೊಸ ಶೆಡ್ಗಳಿಗೆ ಹೋಗಿ ಅವರ ಬಾಯಿಂದಲೇ ನಾನು ನಿಮಗೆ ಮಾಹಿತಿಯನ್ನು ಕೇಳಿಕೊಂಡು ನಿಮಗೆ ಹೇಳ್ತೀನಿ. ಈಗ ಮೊದಲೇದಾಗಿ ಮರಿಗಳನ್ನ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಇದೊಂದು ಬಲ್ ಮರಿ ಯಾವ ರೀತಿ ಇದೆ ಅಂತ ನೋಡಿ. ಇದ್ರ ಕೊಂಬು ಕೂಡ ಎರಡು ಸಲ ಕಿತ್ತಿದ್ದೀನಿ. ಈಗ ಎರಡು ಸಲ ಕೊಂಬು ಕಿತ್ತೀನಿ. ಮತ್ತು ಇದ್ರ ಸೈಜ್ ಯಾವ ರೀತಿ ಇದೆ ಅಂತ ನೋಡಿ. ಸ್ವಲ್ಪ ಇವು ಮೂರು ಮರಿಯಲ್ಲಿ ಸ್ವಲ್ಪ ಸೈಜ್ ಇರ್ತದೆ, ಗಿಡ್ಡ ಐತಿ, ಆದರೂ ಕೂಡ ಒಳ್ಳೆ ಸಿಟ್ಟಿನ ಮರಿ ಐತಿ ಇದು. ಯಾಕಪ್ಪ ಅಂದ್ರೆ ಈ ಮರಿಗೆ ಭಾಳ ಸಿಟ್ಟೈತಿ, ನೋಡೋಕೆ ಗಿಡ್ಡಿದ್ರು ಕೂಡ ಮರಿ ಸಿಟ್ಟು ಮಾತ್ರ ಫುಲ್ ದೊಡ್ಡದೈತಿ. ಮತ್ತು ಇದು ಒಂದು ದೊಡ್ಡ ಮರಿ ಯಾವ ರೀತಿ ಇದೆ ಅಂತ ನೋಡಿ. ಮತ್ತು ಆ ಮರಿ ಕೂಡ, ಈ ಎರಡು ಮರಿಗಳು ಕೂಡ ಎರಡು ಸಲ ಕೊಂಬು ಕಿತ್ತು ಬಿಟ್ಟಿದ್ದೀನಿ. ಕೊಂಬು ಕಿತ್ತು ಇನ್ನು ಮುಂದೆ ಕಣಕ್ಕೆ ರೆಡಿ ಆಗ್ತಾಯಿದ್ದಾವೆ ಮರಿಗಳು. ಈ ಮರಿ ಸೈಜ್ ಯಾವ ರೀತಿ ಇದೆ ಅಂತ ನೋಡಿ. ಸೈಜ್, ಲೆಂತ್, ಉದ್ದ ಕೂಡ ಅದೇ ರೀತಿ ಇದೆ. ಇದ್ರ ಕೊಂಬು ಕೂಡ ಎರಡು ಸಲ ಕಿತ್ತಿದ್ದೀನಿ. ಎರಡು ಸಲ ಕಿತ್ತಾದ ನಂತರ ಈ ರೀತಿ ಕೊಂಬು ಬಂದೈತಿ. ಮತ್ತು ಆ ಮರಿ ಸೈಜ್ ಕೂಡ, ಈ ಮೂರು ಮರಿಯಲ್ಲಿ ಈ ಮರಿ ಸೈಜ್ ಫುಲ್ ದೊಡ್ಡದೈತಿ. ಈ ಮರಿ ಸೈಜ್ ನೋಡಿ ಯಾವ ರೀತಿ ಈ ಮರಿ ಸೈಜ್ ಐತಂತ. ಇವು ಮೂರು ಮರಿಯಲ್ಲಿ ಇದು ಒಂದು ಟಾಪ್ ಸೈಜ್ ಮರಿ ಅಂತ ಹೇಳ್ತೀನಿ. ಯಾಕಂದರೆ ಈ ಮರಿ ಸೈಜ್ ತುಂಬ ಅನಾಹುತೈತಿ ಮತ್ತು ಸೈಜು ಹಂಗೈತಿ, ಗಡ್ಡಿ ಕೂಡ ಏರ್ ಗಡ್ಡಿ ಐತಿ. ಮತ್ತು ಗಡ್ಡಿ ಯಾವ ರೀತಿ ಬಂದೈತಿ ಅಂತ ನೋಡಿ. ಎರಡೆರಡು ಸಲ ಕಿತ್ತ ನಂತರ ಕೊಂಬು, ಇದನ್ನು ಎರಡನೇ ಸಲ ಕಿತ್ತು ಇನ್ನೂ ಭಾಳ ದಿನ ಆಗಿಲ್ಲ, ಅಷ್ಟು ಅಷ್ಟು ಬೇಗನೆ ಈ ಥರ ಕೊಂಬು ಹಿರ್ದಾವೆ. ಕೊಂಬಿನಲ್ಲಿ ಕೂಡ ಅದೇ ರೀತಿ ಐತಿ ಮತ್ತು ಸೈಜ್ ಕೂಡ ತುಂಬ ಅನಾಹುತೈತಿ. ಮತ್ತು ಒಬ್ಬ ಅಣ್ಣಾರು ಕಮೆಂಟ್ ಮಾಡಿ ಕೇಳ್ತಾಯಿದ್ರು, ಈ ಮರಿ ಕೊಡ್ತೀರೇನ ಕೊಡ್ತೀರೇನ ಅಂತ. ಅಣ್ಣ, ಇವಾಗ ಈ ಮರಿ ಕೊಡಲ್ಲ. ಈ ಮರಿ ಕೊಡುವಾಗ ನಾನು ನಿಮಗೆ ಒಂದು ವಿಡಿಯೋದಲ್ಲಿ ಹೇಳ್ತೀನಿ, ಇನ್ನು ಮರಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ಅವಾಗಾದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವು ಮೂರು ಮರಿಗಳು ಇವಾಗಲೇ ಕೊಡಲ್ಲ, ಮುಂದೆ ಕೊಡುವಾಗ ಹೇಳ್ತೀನಿ. ಯಾರಿಗಾದರೂ ಬೇಕಾದರೆ ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಡ್ತೀನಿ. ಮೂರು ಮರಿ ಗಡ್ಡಿಯಲ್ಲಿ ತುಂಬ ಚೆನ್ನಾಗಿ ಬಂದವೆ. ಮತ್ತು ಈ ರೀತಿ ಗಡ್ಡಿ ಬರಬೇಕಾದ್ರೆ ಏನು ಮಾಡ್ಬೇಕಂತ ನಾನು ನಿಮಗೆ ಒಂದು ಇದ್ರ ಬಗ್ಗೆ ಸಪ್ರೇಟಾಗಿ ಒಂದು ವಿಡಿಯೋನ ಮಾಡಿ ಹೇಳ್ತೀನಿ. ಯಾವ ರೀತಿ ವಿಡಿಯೋ ಬೇಕಂತ ನೀವು ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದರೆ ನಾನು ನಿಮಗೆ ಈ ರೀತಿ ಗಡ್ಡಿ ಬರ್ಬೇಕಾದ್ರೆ ಮತ್ತು ಮರಿಗಳ ಸೈಜ್ ಅದು ಚೆನ್ನಾಗಿ ಬರಬೇಕಾದ್ರೆ ಏನೇನು ಮಾಡ್ಬೇಕಂತ ನಾನು ನಿಮಗೆ ಯಾವ್ಯಾವ ಟಾನಿಕ್ ಹಾಕಬೇಕು ಮತ್ತು ಯಾವ್ಯಾವ ಕಾಳು ಹಾಕಬೇಕು ಅಂತ ಕೂಡ ಅದನ್ನೂ ಕೂಡ ತಿಳಿಸ್ಕೊಡ್ತೀನಿ. ನೀವು ಯಾವ ರೀತಿ ವಿಡಿಯೋ ಬೇಕು ಆ ರೀತಿ ಕಮೆಂಟ್ ಮಾಡಿ. ಮರಿಗಳ ಬಗ್ಗೆ ಏನೇನು ಸಂಪೂರ್ಣ ಮಾಹಿತಿ ಬೇಕಾದ್ರೂ ಭೀ ಕೂಡ ಅದ್ರ ಬಗ್ಗೆ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಷ್ಟು ಹೇಳಿ ಎಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೊಸ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿ ಮಟ್ಟ ಎಲ್ರಿಗೂ ಟಾಟಾ, ಬಾಯ್ ಬಾಯ್.